ಮುಂದಿನ 5 ದಿನಗಳಲ್ಲಿ ಲಕ್ಷ್ಮೀ ದೇವತೆಯು ಈ 6 ರೂಪಗಳಲ್ಲಿ ಕರ್ಕಾಟಕ ರಾಶಿಯವರ ಮನೆಗಳಿಗೆ ಬರುತ್ತಾಳೆ. ಲಕ್ಷ್ಮೀ ದೇವಿಯು ಕರ್ಕಾಟಕ ರಾಶಿಯವರನ್ನು ಆಶೀರ್ವದಿಸುತ್ತಾಳೆ. ಮುಂದಿನ 5 ದಿನಗಳಲ್ಲಿ ಲಕ್ಷ್ಮೀ ದೇವಿಯು ಈ 6 ರೂಪಗಳಲ್ಲಿ ಒಂದರಲ್ಲಿ ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ನೀವು ಅದನ್ನು ಗುರುತಿಸದಿದ್ದರೆ ನೀವು ತುಂಬಾ ಕಷ್ಟಪಡುತ್ತೀರಿ. ಈ ವಿಡಿಯೋದಲ್ಲಿ ಲಕ್ಷ್ಮೀ ದೇವಿಯು ಕರ್ಕಾಟಕ ರಾಶಿಯ ಜನರ ಮನೆಗೆ ಹೇಗೆ ಪ್ರವೇಶಿಸುತ್ತಾಳೆ ಮತ್ತು ನೀವು ಅದನ್ನು ಹೇಗೆ ಗುರುತಿಸಬೇಕು ಎಂಬುದನ್ನು ನಿಮಗೆ ತಿಳಿಸಿಕೊಡುತ್ತೇವೆ. ಅದಕ್ಕೂ ಮೊದಲು ನೀವು ನಮ್ಮ ವಿಡಿಯೋವನ್ನು ಇಷ್ಟಪಟ್ಟರೆ ಲೈಕ್ ಮಾಡಿ ಮತ್ತು ಹಂಚಿಕೊಳ್ಳಿ ಮತ್ತು ನಮಗೆ ಹೈಪ್ ಮಾಡುವ ಮೂಲಕ ನಮಗೆ ಬೆಂಬಲ ನೀಡಿ. ಓಂ ಲಕ್ಷ್ಮೀ ದೇವಿಯ ನಮಃ ಎಂದು ಬೆಂಬಲಿಸಿ ಮತ್ತು ಕಾಮೆಂಟ್ ಮಾಡಿ. ಈಗ ನಾವು ವಿಡಿಯೋಗೆ ಬಂದಾಗ ಕರ್ಕಾಟಕ ರಾಶಿಚಕ್ರದಲ್ಲಿ 4ನೇ ರಾಶಿಚಕ್ರವಾಗಿದೆ. ಪುನರ್ವಸು 4ನೇ ಪಾದ, ಪುಷ್ಯಮಿ 1 2 3 4, ಆಶ್ಲೇಷ 1 2 3 4 ಪಾದದಲ್ಲಿ ಜನಿಸಿದವರು ಕರ್ಕಾಟಕ ರಾಶಿಗೆ ಸೇರಿದವರು. ಕರ್ಕಾಟಕದ ಅಧಿಪತಿ ಚಂದ್ರ, ಅವನು ಮನಸ್ಸಿನ ಏಜೆಂಟ್. ಆದ್ದರಿಂದ ಅವರ ಮನಸ್ಥಿತಿ ಬಹಳ ಸೂಕ್ಷ್ಮವಾಗಿರುತ್ತದೆ. ಅವರಿಗೆ ಒಳ್ಳೆಯ ಕೆಲಸಗಳನ್ನು ಮಾಡುವ ಅಪೇಕ್ಷೆ ಇರುತ್ತದೆ. ಅವರಿಗೆ ಉತ್ತಮ ನಮ್ರತೆ ಮತ್ತು ವಿಧೇಯತೆ ಇರುವುದರಿಂದ ಅವರಿಗೆ ಅನೇಕ ಸ್ನೇಹಿತರಿದ್ದಾರೆ. ಅವರಿಗೆ ಸಂತೋಷಗಳನ್ನು ಆನಂದಿಸಲು ಅವಕಾಶಗಳಿವೆ. ಇವು ಹೆಚ್ಚು ಈ ಕರ್ಕಾಟಕ ರಾಶಿಯವರಿಗೆ ಜಗಳಗಳು ಇಷ್ಟವಿಲ್ಲ, ಮನೆಯ ವಿಷಯಗಳನ್ನು ನೋಡಿಕೊಳ್ಳುತ್ತಾರೆ. ಇವು ಅವರ ವಿಶೇಷ ಗುಣಗಳು ಎಂದು ನಾವು ಹೇಳಬಹುದು. ಈ ಕರ್ಕಾಟಕ ರಾಶಿಯ ಜನರು ತುಂಬಾ ಕ್ರಿಯಾಶೀಲರು ಮತ್ತು ಬುದ್ಧಿವಂತರು. ಅವರಿಗೆ ಉತ್ತಮ ಸ್ಮರಣಶಕ್ತಿ ಇರುತ್ತದೆ. ಬಾಲ್ಯದಲ್ಲಿ ಇದೇ ರೀತಿಯ ಅನುಭವಗಳನ್ನು ಹೊಂದಿರುವ ಜನರನ್ನು ಅವರು ಸ್ಪಷ್ಟವಾಗಿ ಗುರುತಿಸುತ್ತಾರೆ. ಆದಾಗ್ಯೂ ಈ ಜನರ ಮುಖ್ಯ ನ್ಯೂನತೆಯೆಂದರೆ ಅವರು ಯಾವುದೇ ಕೆಲಸವನ್ನು ಸ್ವಂತವಾಗಿ ಮಾಡಲು ಸಾಧ್ಯವಿಲ್ಲ. ಅವರಿಗೆ ಯಾರೊಬ್ಬರ ಪ್ರೋತ್ಸಾಹವಿದ್ದರೆ ಅವರು ಯಾವುದೇ ಉತ್ತಮ ಕೆಲಸವನ್ನು ಮಾಡಬಹುದು. ಈಗ ವಿಷಯಕ್ಕೆ ಹೋಗೋಣ. ಪುರಾಣದ ಪ್ರಕಾರ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಅದೃಷ್ಟ ಬರುವ ಮೊದಲು ಯಾವ ಚಿಹ್ನೆಗಳು ಕಾಣಿಸಿಕೊಳ್ಳುತ್ತವೆ ಎಂಬುದನ್ನು ಶ್ರೀಕೃಷ್ಣನೇ ನಾರದನಿಗೆ ಬಹಿರಂಗಪಡಿಸಿದನು. ವಿಶೇಷವಾಗಿ ನೀವು ಈ ರಾಶಿಚಕ್ರ ಚಿಹ್ನೆಯ ಜಾತಕವನ್ನು ನೋಡಿದರೆ ಅವರ ಜೀವನದಲ್ಲಿ ಶುಭ ಸಮಯಗಳು ಬರುವ ಮೊದಲು, ಅವರು ಕೋಟ್ಯಾಧಿಪತಿಗಳಾಗುವ ಮೊದಲು ಕೆಲವು ಚಿಹ್ನೆಗಳನ್ನು ನೋಡುತ್ತಾರೆ. ಅದೃಷ್ಟ ಸಮಯ ಬರುವ ಮೊದಲು ಪ್ರಾಣಿಗಳು, ಪಕ್ಷಿಗಳು, ಚಿಕ್ಕ ಮಕ್ಕಳ ರೂಪದಲ್ಲಿ ಕೆಲವು ಚಿಹ್ನೆಗಳನ್ನು ಕಳುಹಿಸುತ್ತೇನೆ ಎಂದು ಶ್ರೀಕೃಷ್ಣ ಹೇಳಿದ್ದಾನೆ. ನಾರದ ಋಷಿ ಹೇಳಿದಂತೆ ಜ್ಞಾನಿಗಳು ಮಾತ್ರ ಈ ಚಿಹ್ನೆಗಳನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಎಂದು ಶ್ರೀಕೃಷ್ಣ ಹೇಳಿದ್ದಾನೆ. ಆದರೆ ಈ ರಾಶಿಚಕ್ರ ಚಿಹ್ನೆಯ ಜೀವನದಲ್ಲಿ ಅದೃಷ್ಟ ಬರುವ ಮೊದಲು ಕೆಲವು ಚಿಹ್ನೆಗಳು ಇವೆ. ಈ ರಾಶಿಯವರಿಗೆ ಕಪ್ಪೆಗಳು ಅಥವಾ ಹಾವುಗಳು ಅಥವಾ ಇರುವೆಗಳು ಮನೆಗೆ ಪ್ರವೇಶಿಸಿದರೆ ಅದು ತುಂಬಾ ಶುಭ ಸಂಕೇತವಾಗಿದೆ. ಈ ಕಪ್ಪೆಗಳು ಅಥವಾ ಹಾವುಗಳು ಅಥವಾ ಇರುವೆಗಳು ಮನೆಗೆ ಪ್ರವೇಶಿಸಿದರೆ ಭಯ ಮತ್ತು ಕಿರಿಕಿರಿಯುಂಟು ಮಾಡುವುದು ಸಾಮಾನ್ಯವಾಗಿದೆ. ಆದರೆ ಅವು ಮನೆಗೆ ಪ್ರವೇಶಿಸಲು ಶುಭ ಸಂಕೇತವೆಂದು ನೀವು ಅರ್ಥ ಮಾಡಿಕೊಳ್ಳಬೇಕು. ಮನೆಗೆ ಅತಿಥಿಗಳು ಬಂದರೆ ಅವರನ್ನು ದೇವರ ಅವತಾರವೆಂದೇ ಪರಿಗಣಿಸಬೇಕು. ಅತಿಥಿ ಶಿಷ್ಟಾಚಾರವನ್ನು ನೀವು ಮಾಡಲೇಬೇಕು. ಮನೆಯೊಳಗೆ ಗಿಳಿ ಪ್ರವೇಶಿಸುವುದನ್ನು ಸಹ ನಿಮಗೆ ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ.
ಏಕೆಂದರೆ ರಾಮಗಿಳಿ ಕುಬೇರನಿಗೆ ಸಂಬಂಧಿಸಿದೆ. ಇದಲ್ಲದೆ ಮನ್ಮದಿತಿಯ ವಾಹನವು ಈ ರಾಮಗಿಳಿಯೇ ಆಗಿದೆ. ಆದ್ದರಿಂದ ಇದು ಶುಭದ ಸಂಕೇತವಾಗಿದೆ. ಜ್ಯೋತಿಷ್ಯದ ಪ್ರಕಾರ ಇದು ಬುಧ ಗ್ರಹಕ್ಕೂ ಸಂಬಂಧಿಸಿದೆ. ಬುಧವು ಸೌಂದರ್ಯದ ಸಂಕೇತವಾಗಿರುವುದರಿಂದ ಮನೆಗೆ ಗಿಳಿಯ ಪ್ರವೇಶವು ಸಂಪತ್ತನ್ನು ತರುತ್ತದೆ, ಲಾಭ ಗಳಿಸುತ್ತದೆ. ವ್ಯಾಪಾರದಲ್ಲಿರುವವರಿಗೆ ಖಂಡಿತವಾಗಿಯೂ ವ್ಯಾಪಾರ ಅಭಿವೃದ್ಧಿ ಸಿಗುತ್ತದೆ. ಸಾಲಗಳು ಸಹ ಖಂಡಿತವಾಗಿಯೂ ಸಂಗ್ರಹವಾಗುತ್ತವೆ. ಆಮೆಯ ಆಗಮನವು ಸಹ ಬಹಳ ಶುಭ ಸಂಕೇತವಾಗಿದೆ. ಮನೆಯಲ್ಲಿ ಆಮೆಯ ಆಗಮನವನ್ನು ಬಹಳ ಶುಭವೆಂದು ಪರಿಗಣಿಸಲಾಗುತ್ತದೆ. ಆಮೆಗಳಂತೆ ಮೀನುಗಳು. ವಾಸ್ತುಶಾಸ್ತ್ರದಲ್ಲಿ ಜಲಚರಗಳಿಗೆ ವಿಶೇಷ ಸ್ಥಾನವಿದೆ. ಆಮೆ ಮನೆಗೆ ಸಕಾರಾತ್ಮಕ ಶಕ್ತಿಯನ್ನು ತರುತ್ತದೆ. ಇದು ವಿಷ್ಣುವಿನ ಕೂರ್ಮ ಅವತಾರವನ್ನು ಪ್ರತಿನಿಧಿಸುತ್ತದೆ. ಅದಕ್ಕಾಗಿಯೇ ಇದನ್ನು ಹೆಚ್ಚು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಮನೆಗೆ ಆಮೆಯ ಆಗಮನವನ್ನು ಲಕ್ಷ್ಮೀ ದೇವಿಯ ಆಗಮನದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದು ಮನೆಗೆ ಶಾಂತಿ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಇದಲ್ಲದೆ ನೀವು ಮಾನಸಿಕವಾಗಿ ತುಂಬಾ ಶಾಂತಿಯುತ ವಾತಾವರಣವನ್ನು ಹೊಂದಲು ಸಾಧ್ಯವಾಗುತ್ತದೆ. ಈ ರಾಶಿಚಕ್ರ ಚಿಹ್ನೆಯವರಿಗೆ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ, ಅಂದರೆ ಬೆಳಿಗ್ಗೆ 3ರಿಂದ ಸಂಜೆ 5ರ ನಡುವೆ ಯಾವುದೇ ಎಚ್ಚರಿಕೆಯಿಲ್ಲದೆ ಮಲಗುವುದು ಉತ್ತಮ. ನೀವು ಇದ್ದಕ್ಕಿದ್ದಂತೆ ಎಚ್ಚರವಾದರೆ ಅದು ನಿಮಗೆ ಒಳ್ಳೆಯ ದಿನಗಳು ಶೀಘ್ರದಲ್ಲೇ ಬರಲಿವೆ ಮತ್ತು ನೀವು ಕೋಟ್ಯಾಧಿಪತಿಯಾಗಲಿದ್ದೀರಿ ಎಂಬುದರ ಸಂಕೇತವಾಗಿದೆ. ಯಾರಾದರೂ ಕನಸಿನಲ್ಲಿ ಯಾರಾದರೂ ತಮ್ಮ ಕೈ ಹಿಡಿದು ಮುನ್ನಡೆಸುತ್ತಿರುವುದನ್ನು ನೋಡಿದರೆ ಅದು ಜೀವನದಲ್ಲಿ ಅದೃಷ್ಟದ ಬಾಗಿಲುಗಳು ನಿಮಗಾಗಿ ತೆರೆಯಲಿವೆ ಎಂಬುದರ ಸಂಕೇತವಾಗಿದೆ. ಈ ರೀತಿಯಾಗಿ ನೀವು ಕೋಟ್ಯಾಧಿಪತಿಯಾಗುವ ಮೊದಲು ಅಂತಹ ಕನಸು ನಿಮಗೆ ಬರುತ್ತದೆ. ತಮ್ಮ ಕೋಪವನ್ನು ನಿಯಂತ್ರಿಸಬಲ್ಲ ಮತ್ತು ನಗುವಿನೊಂದಿಗೆ ಶಾಂತವಾಗಿರಬಲ್ಲವರ ಜೀವನದಲ್ಲೂ ಒಳ್ಳೆಯ ದಿನಗಳು ಬರಲಿವೆ ಎಂಬುದನ್ನು ನೀವು ಅರ್ಥಮಾಡಿಕೊಳ್ಳಬೇಕು. ಇದರರ್ಥ ಇಲ್ಲಿಯವರೆಗೆ ನೀವು ಸುಲಭವಾಗಿ ಕೋಪಗೊಳ್ಳುತ್ತಿದ್ದಿರಿ. ಆದರೆ ಈಗ ನೀವು ನಿಮ್ಮ ಕೋಪವನ್ನು ನಿಯಂತ್ರಿಸಲು ಸಮರ್ಥರಾಗಿದ್ದೀರಿ. ನೀವು ಎಲ್ಲರೊಂದಿಗೂ ನಗುತ್ತಾ ಮಾತನಾಡಲು ಸಹ ಸಮರ್ಥರಾಗಿದ್ದೀರಿ. ಈ ಬದಲಾವಣೆಗೆ ಕಾರಣವೆಂದರೆ ನಿಮಗೆ ಒಳ್ಳೆಯ ದಿನಗಳು ಬರುತ್ತಿವೆ. ಗೋಮಾತೆ ನಿಮ್ಮ ಮನೆಗೆ ಬಂದು ನಿಮ್ಮಿಂದ ಆಹಾರವನ್ನು ಕೇಳಿದರೆ ಮುಂಬರುವ ಅವಧಿಯನ್ನು ನೀವು ಶುಭವೆಂದು ಪರಿಗಣಿಸಬೇಕು. ನಾವು ಗೋಮಾತೆಯನ್ನು ಎಲ್ಲಾ ದೇವತೆಗಳ ಸಾಕಾರವೆಂದು ಪರಿಗಣಿಸುತ್ತೇವೆ. ಅಂತಹ ಗೋಮಾತೆ ಅನಿರೀಕ್ಷಿತವಾಗಿ ನಿಮ್ಮ ಮನೆಗೆ ಬಂದು ತಿನ್ನಲು ಏನಾದರೂ ಕೇಳುತ್ತಾರೆ ಎಂದು ನೀವು ಭಾವಿಸಿದರೆ ಈ ಜನರು ನಿಮಗೆ ಒಳ್ಳೆಯ ದಿನಗಳು ಖಂಡಿತವಾಗಿಯೂ ಬರುತ್ತಿವೆ ಎಂದು ಅರ್ಥಮಾಡಿಕೊಳ್ಳಬೇಕು. ಹನುಮಾನ್ ಹೇಳಿದ್ದು ನಿಜ. ಕೋತಿಯ ರೂಪದಲ್ಲಿ ಒಂದು ಕೋತಿ ನಿಮ್ಮ ಮನೆಗೆ ಬಂದು ಆಹಾರ ಸೇವಿಸಿದರೆ ನಿಮ್ಮ ಮನೆಗೆ ಸಂಪತ್ತು ಮತ್ತು ಸಮೃದ್ಧಿ ಶೀಘ್ರದಲ್ಲೇ ಬರುತ್ತದೆ ಎಂದು ನೀವು ಅರ್ಥಮಾಡಿಕೊಳ್ಳಬೇಕು. ಒಂದು ಕೋತಿ ನಿಮ್ಮ ಮನೆಗೆ ಬಂದು ಆಹಾರವನ್ನು ಸೇವಿಸಿದರೆ ನೀವು ಭಯಪಡುವ ಅಗತ್ಯವಿಲ್ಲ, ಹನುಮಂತನೇ ನಿಮ್ಮ ಮನೆಗೆ ಬಂದಿದ್ದಾನೆ ಎಂದು ಭಾವಿಸಿ. ಇದು ನಿಮಗೆ ಒಳ್ಳೆಯ ದಿನಗಳು ಬರುತ್ತಿವೆ ಎಂಬುದರ ಸಂಕೇತವಾಗಿದೆ. ಚಿಕ್ಕ ಮಕ್ಕಳು ಆಹ್ವಾನವಿಲ್ಲದೆ ನಿಮ್ಮ ಮನೆಗೆ ಬಂದು ಆಟವಾಡುತ್ತಿದ್ದರೆ ಅವರ ಮನೆಯು ಸಮೃದ್ಧಿ ಮತ್ತು ಸಂತೋಷದಿಂದ ತುಂಬಿರುತ್ತದೆ. ಅವಿವಾಹಿತರು ಬೇಗನೆ ಮದುವೆಯಾಗುತ್ತಾರೆ ಎಂಬುದರ ಸಂಕೇತವಾಗಿಯೂ ನಾವು ಇದನ್ನು ಪರಿಗಣಿಸಬೇಕು. ಹೆಚ್ಚಾಗಿ ಚಿಕ್ಕ ಮಕ್ಕಳು ಕರೆಯಲ್ಪಟ್ಟಾಗ ಮಾತ್ರ ಬರುತ್ತಾರೆ. ಆದರೆ ಅವರು ಕರೆಯದೆ ನಿಮ್ಮ ಮನೆಗೆ ಬಂದು ಆಟವಾಡುತ್ತಿದ್ದರೆ ಅದು ತುಂಬಾ ಶುಭ ಸಂಕೇತ.
ಯಾರಿಗಾದರೂ ಆರತಿ ನೀಡುವಾಗ ದೇವರ ರೂಪ ನಗುತ್ತಿರುವುದನ್ನು ನೀವು ನೋಡಿದರೆ ನಿಮ್ಮ ಮನೆ ಸಮೃದ್ಧಿಯಿಂದ ತುಂಬಲಿದೆ ಎಂದು ನೀವು ಅರ್ಥಮಾಡಿಕೊಳ್ಳಬೇಕು. ಪುರುಷನ ಬಲಗೈ ಜುಮ್ಮೆನಿಸುವಿಕೆ ಅಥವಾ ತುರಿಕೆ ಮಾಡುತ್ತಿದ್ದರೆ ಮತ್ತು ಮಹಿಳೆಯ ಎಡಗೈ ಜುಮ್ಮೆನಿಸುವಿಕೆ ಅಥವಾ ತುರಿಕೆ ಮಾಡುತ್ತಿದ್ದರೆ ಅದು ನಿಮ್ಮ ಮನೆ ಶೀಘ್ರದಲ್ಲೇ ಅದೃಷ್ಟದಿಂದ ಆಶೀರ್ವದಿಸಲ್ಪಡುತ್ತದೆ ಎಂಬುದರ ಶುಭ ಸಂಕೇತವಾಗಿದೆ. ನಿಮ್ಮ ಮನೆಯಲ್ಲಿ ಅದೃಷ್ಟದ ಬಾಗಿಲುಗಳು ತೆರೆಯಲಿವೆ ಎಂಬುದನ್ನು ನೀವು ಅರ್ಥಮಾಡಿಕೊಳ್ಳಬೇಕು. ನೀವು ಒಂದು ಪ್ರಮುಖ ಕೆಲಸದ ಮೇಲೆ ಹೊರಗೆ ಹೋದಾಗ ಒಬ್ಬ ದನಗಾಹಿ ಅಥವಾ ಸಂತ ನಿಮ್ಮನ್ನು ಭೇಟಿಯಾದರೆ ನಿಮ್ಮ ಉದ್ದೇಶಿತ ಕೆಲಸ ಯಶಸ್ವಿಯಾಗುತ್ತದೆ ಎಂದು ನೀವು ಅರ್ಥಮಾಡಿಕೊಳ್ಳಬೇಕು. ಅಲ್ಲದೆ ನಿಮ್ಮ ಜೀವನದಲ್ಲಿ ನೀವು ಅನುಭವಿಸುತ್ತಿರುವ ಯಾವುದೇ ಕಷ್ಟಗಳು ಅಥವಾ ಸಂಕಟಗಳು ಏನೇ ಇರಲಿ, ಅವುಗಳಿಂದ ನೀವು ಖಂಡಿತವಾಗಿಯೂ ಮುಕ್ತರಾಗುತ್ತೀರಿ ಎಂಬುದನ್ನು ನೀವು ಅರ್ಥಮಾಡಿಕೊಳ್ಳಬೇಕು. ಈ ರೀತಿಯಾಗಿ ಈ ರಾಶಿಚಕ್ರ ಚಿಹ್ನೆಯ ಜನರು ಅವರು ತಮ್ಮ ಜೀವನದಲ್ಲಿ ಕೋಟ್ಯಾಧಿಪತಿಗಳಾಗುವ ಮೊದಲು, ಅವರಿಗೆ ಒಳ್ಳೆಯ ದಿನಗಳು ಬರುವ ಮೊದಲು ದೇವರು ಅಂತಹ ಕೆಲವು ಚಿಹ್ನೆಗಳನ್ನು ತೋರಿಸುತ್ತಾನೆ. ಈ ಚಿಹ್ನೆಗಳ ಮೂಲಕ ಅವರು ಶೀಘ್ರದಲ್ಲೇ ಶ್ರೀಮಂತರಾಗಲಿದ್ದಾರೆ, ಅವರ ಮನೆಯಲ್ಲಿ ಅದೃಷ್ಟದ ಬಾಗಿಲುಗಳು ತೆರೆಯಲಿವೆ, ಅವರ ಮನೆಯಲ್ಲಿ ಆಶೀರ್ವಾದ ಮತ್ತು ಸಂತೋಷ ಬರಲಿದೆ ಎಂದು ಅರ್ಥಮಾಡಿಕೊಳ್ಳಬೇಕು. ಈಗ ನೀವು ಜೀವನದಲ್ಲಿ ಪ್ರಗತಿ ಸಾಧಿಸಲು ಸಾಧ್ಯವಾಗದ ವಿಷಯಗಳು ಯಾವುವು ಎಂಬುದನ್ನು ಸಹ ತಿಳಿದುಕೊಳ್ಳೋಣ. ಈ ರಾಶಿಚಕ್ರ ಚಿಹ್ನೆಯ ಜನರು ನಿಮ್ಮ ಮನೆಯಲ್ಲಿ ನಿಲ್ಲಿಸಿದ ಗಡಿಯಾರಗಳನ್ನು ತಕ್ಷಣ ತೆಗೆದುಹಾಕಬೇಕು. ಅದು ಗೋಡೆಯ ಮೇಲೆ ನೇತಾಡುವ ಗಡಿಯಾರವಾಗಿರಬಹುದು, ನೀವು ನಿಮ್ಮ ಕೈಯಲ್ಲಿ ಧರಿಸುವ ಹಳೆಯ ಗಡಿಯಾರವಾಗಿರಬಹುದು ಅಥವಾ ಕೆಲಸ ಮಾಡದ ಟೇಬಲ್ ಗಡಿಯಾರವಾಗಿದ್ದರೂ ಸಹ ಸಮಯ ನಿಲ್ಲುವುದು ನಮ್ಮ ಜೀವನದಲ್ಲಿ ಪ್ರಗತಿ ಮತ್ತು ಅಭಿವೃದ್ಧಿಯು ನಿಂತು ಹೋಗಿದೆ ಎಂಬುದರ ಬಲವಾದ ಸಂಕೇತವಾಗಿದೆ. ಮನೆಯಲ್ಲಿ ನಿಂತ ಗಡಿಯಾರವಿದ್ದರೆ ಅದು ನಿರಂತರವಾಗಿ ನಕಾರಾತ್ಮಕ ಶಕ್ತಿಯನ್ನು ಬಿಡುಗಡೆ ಮಾಡುತ್ತದೆ. ಇದು ನಿಮ್ಮ ಕೆಲಸದಲ್ಲಿ ಅನಗತ್ಯ ಅಡೆತಡೆಗಳು ಮತ್ತು ವಿಳಂಬಗಳಿಗೆ ಪ್ರಮುಖ ಕಾರಣವಾಗಿದೆ. ಈ ರಾಶಿಚಕ್ರ ಚಿಹ್ನೆಯ ಜನರು ದೊಡ್ಡ ಮಹತ್ವಾಕಾಂಕ್ಷೆಗಳೊಂದಿಗೆ ಮುಂದುವರಿಯುವ ತತ್ವಶಾಸ್ತ್ರವನ್ನು ಹೊಂದಿರುತ್ತಾರೆ. ಆದರೆ ನಿಂತ ಸಮಯದ ನಕಾರಾತ್ಮಕ ಶಕ್ತಿಯು ನಿಮ್ಮ ಪ್ರಗತಿಯನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸುತ್ತದೆ. ಆದ್ದರಿಂದ ಅವುಗಳನ್ನು ತಕ್ಷಣ ದುರಸ್ತಿ ಮಾಡಿ ಅಥವಾ ಯೋಚಿಸದೆ ಮನೆಯಿಂದ ಹೊರಗೆ ಎಸೆಯಿರಿ. ವಿಶೇಷವಾಗಿ ನಮ್ಮ ಅಡುಗೆಮನೆಯಲ್ಲಿ ಬಳಸುವವುಗಳು. ಮುರಿದ ಕಪ್ಗಳು, ತಟ್ಟೆಗಳು, ಅಂಚುಗಳು ಕಾಣೆಯಾದ ತಟ್ಟೆಗಳು, ಬಿರುಕು ಬಿಟ್ಟ ಗಾಜಿನ ಜಾಡಿಗಳು ಇತ್ಯಾದಿಗಳನ್ನು ಮನೆಯಲ್ಲಿ ಎಂದಿಗೂ ಇಡಬಾರದು. ಇವು ಬಡತನ, ಅನಾರೋಗ್ಯ ಮತ್ತು ಅಶಾಂತಿಯ ಸಂಕೇತಗಳಾಗಿವೆ ಎಂದು ವಿದ್ವಾಂಸರು ಮತ್ತು ವಾಸ್ತುತಜ್ಞರು ಎಚ್ಚರಿಸುತ್ತಾರೆ. ಈ ಮುರಿದ ಪಾತ್ರೆಗಳಿಂದ ತಿನ್ನುವುದು ಅಥವಾ ಮನೆಯಲ್ಲಿ ಇಡುವುದು ನಿಮ್ಮ ಆರೋಗ್ಯ ಮತ್ತು ಸಂಪತ್ತಿಗೆ ಗಂಭೀರ ಹಾನಿಯನ್ನುಂಟು ಮಾಡಬಹುದು. ಆದ್ದರಿಂದ ನಿಮ್ಮ ಅಡುಗೆಮನೆಯನ್ನು ಸೂಕ್ಷ್ಮವಾಗಿ ಗಮನಿಸಿ ಮತ್ತು ಅಂತಹ ಯಾವುದೇ ವಸ್ತುಗಳನ್ನು ತಕ್ಷಣ ಎಸೆಯಿರಿ. ಒಡೆದ ಕನ್ನಡಿಯಲ್ಲಿ ನಿಮ್ಮ ಮುಖವನ್ನು ನೋಡುವುದು ಅಶುಭ ಎಂದು ನಮ್ಮ ಹಿರಿಯರು ಯುಗಯುಗಗಳಿಂದ ಹೇಳುತ್ತಿದ್ದಾರೆ. ಇದು ಕೇವಲ ಮೂಢನಂಬಿಕೆ. ಇದು ಕೇವಲ ನಂಬಿಕೆಯಲ್ಲ, ಇದರ ಹಿಂದೆ ಆಳವಾದ ವೈಜ್ಞಾನಿಕ ಮಾನಸಿಕ ಕಾರಣವೂ ಇದೆ. ಒಡೆದ ಕನ್ನಡಿ ಬೆಳಕನ್ನು ಸರಿಯಾಗಿ ಪ್ರತಿಬಿಂಬಿಸುವುದಿಲ್ಲ, ಇದರಿಂದಾಗಿ ನಮ್ಮ ಪ್ರತಿಬಿಂಬವು ವಿರೂಪಗೊಂಡು ಛಿದ್ರವಾಗಿ ಕಾಣುತ್ತದೆ. ಇದು ನಮ್ಮ ಉಪಪ್ರಜ್ಞೆ ಮನಸ್ಸಿನ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ ಮತ್ತು ನಮ್ಮ ಆತ್ಮವಿಶ್ವಾಸವನ್ನು ಹಾನಿಗೊಳಿಸುತ್ತದೆ. ಇದಲ್ಲದೆ ವಾಸ್ತುಶಾಸ್ತ್ರದ ಪ್ರಕಾರ ಒಡೆದ ಕನ್ನಡಿ ಮನೆಯಲ್ಲಿರುವ ಸಕಾರಾತ್ಮಕ ಶಕ್ತಿಯನ್ನು ಒಡೆಯುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಯನ್ನು ದ್ವಿಗುಣಗೊಳಿಸುತ್ತದೆ. ಇದು ಕುಟುಂಬ ಸದಸ್ಯರಲ್ಲಿ ಜಗಳಗಳು, ವಿವಾದಗಳು, ಅನಗತ್ಯ ಹತಾಶೆಗಳು ಮತ್ತು ಆರ್ಥಿಕ ನಷ್ಟಗಳಿಗೆ ಕಾರಣವಾಗುತ್ತದೆ. ನಿಮ್ಮ ಮನೆಯಲ್ಲಿ ಕನ್ನಡಿ ಒಡೆದಿದ್ದರೆ ಅದನ್ನು ತಕ್ಷಣವೇ ಬದಲಾಯಿಸಬೇಕು. ಅದನ್ನು ತೆಗೆಯಿರಿ. ಅಂಟು ಬಳಸಿ ಬಳಸುವುದು ಕೂಡ ಮಹಾಪಾಪ. ನಿಮ್ಮ ಪೂಜಾ ಕೋಣೆಯಲ್ಲಿ ಯಾವುದೇ ಮುರಿದ ಅಥವಾ ಮಸುಕಾದ ವಿಗ್ರಹಗಳು ಅಥವಾ ದೇವರ ಚಿತ್ರಗಳನ್ನು ಇಡಬಾರದು. ಅಂತಹ ವಿಗ್ರಹಗಳು ಮತ್ತು ಚಿತ್ರಗಳನ್ನು ಪೂಜಿಸುವುದರಿಂದ ನಮಗೆ ಯಾವುದೇ ಫಲಿತಾಂಶ ಸಿಗುವುದಿಲ್ಲ ಮತ್ತು ಅದು ಮಹಾಪಾಪ. ಇದು ಆ ದೇವರನ್ನು ಅವಮಾನಿಸಿದಂತೆ. ನಮ್ಮ ಪೂಜೆಯನ್ನು ಸ್ವೀಕರಿಸಲಾಗುವುದಿಲ್ಲ. ಅಲ್ಲದೆ ಒಂದೇ ದೇವರ 2 ಅಥವಾ 3 ವಿಗ್ರಹಗಳು ಅಥವಾ ಚಿತ್ರಗಳನ್ನು ಪಕ್ಕಪಕ್ಕದಲ್ಲಿ ಪೂಜಿಸಬಾರದು. ಉದಾಹರಣೆಗೆ, ಲಕ್ಷ್ಮೀ ದೇವಿಯ 2 ವಿಗ್ರಹಗಳು ಮತ್ತು ಭಗವಾನ್ ವೆಂಕಟೇಶ್ವರ ಸ್ವಾಮಿಯ 3 ಚಿತ್ರಗಳನ್ನು ಪಕ್ಕಪಕ್ಕದಲ್ಲಿ ಇಡಬಾರದು. ನಿಮ್ಮ ಮನೆಯಲ್ಲಿ ಯಾವುದೇ ಹಳೆಯ ಅಥವಾ ಮುರಿದ ವಿಗ್ರಹಗಳನ್ನು ಇಡಬೇಡಿ. ಯಾವುದೇ ದೇವಾಲಯದಲ್ಲಿ ಅರಳಿ ಮರದ ಕೆಳಗೆ ಭಕ್ತಿಯ ಸಂಕೇತವಾಗಿ ವಿಗ್ರಹಗಳನ್ನು ಇರಿಸಿ ಅಥವಾ ಹರಿಯುವ ನೀರಿನಲ್ಲಿ ಹಾಕಿ. ಅನೇಕ ಜನರು ಹಾಸಿಗೆಗಳು, ವಾಕಿಂಗ್ ಸ್ಟಿಕ್ಗಳು ಇತ್ಯಾದಿಗಳನ್ನು ತಮ್ಮ ಹಿರಿಯರ ಮೇಲಿನ ಪ್ರೀತಿ ಮತ್ತು ಗೌರವದ ಸಂಕೇತವಾಗಿ ಮನೆಯಲ್ಲಿ ಸುರಕ್ಷಿತವಾಗಿ ಇಡುತ್ತಾರೆ. ಇದು ಭಾವನಾತ್ಮಕವಾಗಿ ಸರಿಯಾಗಿದ್ದರೂ ವಾಸ್ತುಶಾಸ್ತ್ರದ ಪ್ರಕಾರ ಇದು ದೊಡ್ಡ ತಪ್ಪು. ಮೃತರ ಆತ್ಮಗಳು ಅವರು ಬಳಸಿದ ವಸ್ತುಗಳೊಂದಿಗೆ ಬಲವಾದ ಬಂಧವನ್ನು ಬೆಳೆಸಿಕೊಳ್ಳುತ್ತವೆ ಮತ್ತು ಈ ಲೋಕವನ್ನು ಬಿಟ್ಟು ಉನ್ನತ ಲೋಕಗಳಿಗೆ ಹೋಗಲು ಕಷ್ಟವಾಗುತ್ತದೆ ಎಂದು ಧರ್ಮಗ್ರಂಥಗಳು ಹೇಳುತ್ತವೆ. ಇದು ಅವರ ಆತ್ಮಗಳಿಗೆ ಶಾಂತಿಯನ್ನು ತರುವುದಿಲ್ಲ. ಅಲ್ಲದೆ ಮನೆಯಲ್ಲಿ ವಾಸಿಸುವವರು ಅಶಾಂತಿಯ ಚಿಂತೆಗಳು, ಕೆಲಸದಲ್ಲಿ ಅಡೆತಡೆಗಳು ಮತ್ತು ಆರೋಗ್ಯ ಸಮಸ್ಯೆಗಳನ್ನು ಅನುಭವಿಸುತ್ತಾರೆ. ಅವರ ಆತ್ಮಗಳನ್ನು ಶಾಂತಗೊಳಿಸಲು ಅವರು ಬಳಸಿದ ವಸ್ತುಗಳನ್ನು ಬಡವರಿಗೆ ದಾನ ಮಾಡುವುದು ಉತ್ತಮ ಮಾರ್ಗವಾಗಿದೆ. ಅವರ ಬಟ್ಟೆ ಮತ್ತು ಹಾಸಿಗೆಗಳನ್ನು ನಿರ್ಗತಿಕರಿಗೆ ದಾನ ಮಾಡಬೇಡಿ. ನಿಮ್ಮ ಮನೆಯಿಂದ ಈ 5 ರೀತಿಯ ವಸ್ತುಗಳನ್ನು ತೆಗೆದುಹಾಕಿದ ನಂತರ ಲಕ್ಷ್ಮೀ ದೇವಿಯನ್ನು ಆಹ್ವಾನಿಸಲು ನಿಮ್ಮ ಮನೆಯಲ್ಲಿ ಕೆಲವು ಇತರ ಸಕಾರಾತ್ಮಕ ಬದಲಾವಣೆಗಳನ್ನು ಮಾಡಬೇಕು. ಮನೆಯ ಪ್ರವೇಶದ್ವಾರ ಯಾವಾಗಲೂ ಸ್ವಚ್ಛ, ಶುದ್ಧ ಮತ್ತು ಆಕರ್ಷಕವಾಗಿರಬೇಕು. ಲಕ್ಷ್ಮೀ ದೇವಿಯು ನಮ್ಮ ಮನೆಗೆ ಮುಂಭಾಗದ ಬಾಗಿಲಿನ ಮೂಲಕ ಪ್ರವೇಶಿಸುತ್ತಾಳೆ. ಆದ್ದರಿಂದ ಪ್ರತಿದಿನ ಹೊಸ್ತಿಲಿನ ಮೇಲೆ ಅರಿಶಿನ ಮತ್ತು ಕೇಸರಿಯನ್ನು ಸಿಂಪಡಿಸಿ. ಸುಂದರವಾದ ಹೂಮಾಲೆಗಳಿಂದ ಅಲಂಕರಿಸಿ. ಶುಕ್ರವಾರದಂದು ಮನೆ ಬಾಗಿಲಲ್ಲಿ ಮಾವಿನ ತೋರಣಗಳನ್ನು ನಿರ್ಮಿಸುವುದರಿಂದ ಯಾವುದೇ ನಕಾರಾತ್ಮಕ ಶಕ್ತಿಗಳು ಮನೆಗೆ ಪ್ರವೇಶಿಸುವುದನ್ನು ತಡೆಯುತ್ತದೆ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ತುಳಸಿ ಕೋಟೆಯನ್ನು ಸ್ಥಾಪಿಸಿ ದೀಪವನ್ನು ಬೆಳಗಿಸುವುದರಿಂದ ಲಕ್ಷ್ಮಿ ಮತ್ತು ವಿಷ್ಣುವಿನ ಆಶೀರ್ವಾದವು ನಿಮಗೆ ಸಿಗುತ್ತದೆ. ಈ ರಾಶಿಚಕ್ರ ಚಿಹ್ನೆಯ ಜನರು ಈ ಸಣ್ಣ ಬದಲಾವಣೆಗಳನ್ನು ಮಾಡುವುದರಿಂದ ಉತ್ತಮ ಫಲಿತಾಂಶಗಳನ್ನು ನೋಡುತ್ತಾರೆ. ಅಡುಗೆಮನೆಯ ಬಗ್ಗೆಯೂ ಹೆಚ್ಚಿನ ಕಾಳಜಿ ವಹಿಸಿ. ಅಡುಗೆಮನೆಯನ್ನು ಅನ್ನಪೂರ್ಣ ದೇವಿಯ ವಾಸಸ್ಥಾನವೆಂದು ಪರಿಗಣಿಸಬೇಕು ಮತ್ತು ಯಾವಾಗಲೂ ಸ್ವಚ್ಛವಾಗಿಡಬೇಕು. ವಿಶೇಷವಾಗಿ ರಾತ್ರಿಯಲ್ಲಿ. ಆಹಾರದ ಬಟ್ಟಲುಗಳು ತೊಳೆಯದೆ ಸಿಂಕಲ್ಲೇ ಬಿಡಬೇಡಿ. ಅನ್ನಪೂರ್ಣ ದೇವಿಯನ್ನು ಇರಿಸಲಾಗಿರುವ ಅಡುಗೆಮನೆಯು ಅಶುದ್ಧವಾಗಿದ್ದರೆ ಮನೆಯಲ್ಲಿ ಸಂಪತ್ತಿನ ತೀವ್ರ ಕೊರತೆ ಉಂಟಾಗುತ್ತದೆ. ವಿಶೇಷವಾಗಿ ಪ್ರತಿ ಶುಕ್ರವಾರ ಮನೆಯನ್ನು ಸ್ವಚ್ಛಗೊಳಿಸಿ ಮತ್ತು ಕೆಲವು ಲವಂಗಗಳನ್ನು ಬಕೆಟ್ ನೀರಿನಲ್ಲಿ ನೆನೆಸಿ ಮತ್ತು ಮನೆಯಲ್ಲಿ ಸಂಗ್ರಹವಾಗಿರುವ ಎಲ್ಲಾ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕಲು ಆ ನೀರಿನಿಂದ ಇಡೀ ಮನೆಯನ್ನು ಒರೆಸಿ.
ಆ ಸಂಜೆ ಮನೆಯಲ್ಲಿ ಲಕ್ಷ್ಮೀ ದೇವಿಯನ್ನು ದೀಪದಿಂದ ಪೂಜಿಸುವುದು ಮತ್ತು ಲಲಿತಾ ಸಹಸ್ರನಾಮ ಅಥವಾ ಅಷ್ಟೋತ್ತರ ಶತನಾಮಾವಳಿಯನ್ನು ಪಠಿಸುವುದು ಈ ಜನರಿಗೆ ಅದ್ಭುತ ಯೋಗ ಮತ್ತು ಸಂಪತ್ತನ್ನು ತರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.